ಸರ್, ಈ ಲವ್ಲಿ ಬಗ್ಗೆ ಹೇಳೋದಾದರೆ ಏನೆಲ್ಲ ಹೇಳಬಹುದು ಸರ್? ಜನರಿಗೆ ತಿಳಿಸೋದಾದರೆ ಏನೇನಿದೆ ಈ ಲವ್ಲಿ? ನೈಜ ಕತೆ ಅನ್ನೋ ಮಾಹಿತಿ ನಮಗೆ ಸಿಕ್ಕಿದೆ, ಒಂದು ಅದ್ಭುತ ಲವ್ ಸ್ಟೋರಿ ಅನ್ನೋ ಮಾಹಿತಿ ಇದೆ. ಸೊ ಇದರಲ್ಲಿ ನೀವು ಕೂಡ ತುಂಬ ಅದ್ಭುತವಾಗಿ ನಟಿಸಿದ್ದೀರ ಅನ್ನೋ ಮಾಹಿತಿ ಕೂಡ ಇದೆ. ಅದನ್ನು ಹೊರತುಪಡಿಸಿ ಏನಾದ್ರು ಹೇಳೋದಿದ್ರೆ ಏನೆಲ್ಲ ಹೇಳ್ಕೋಬೋದು? ಎಲ್ಲೋ ಹೇಳದಂಥ ವಿಚಾರ ಶೇರ್ ಮಾಡಿ ಸರ್.
ಅದ್ಭುತವಾಗಿ ನಟಿಸಿದ್ದೀನ ಅಂತ ಗೊತ್ತಿಲ್ಲ, ನಾ ಪ್ರಯತ್ನ ಅಂತೂ ನಾನು ಪಟ್ಟಿದ್ದೀನಿ.
ಅಂದರೆ ನಮ್ಗೆ ಗೊತ್ತು, ನಮಗೆ ನಮಗೆ ಬಂದ ಮಾಹಿತಿ.
ಅಂದರೆ ಏನೇ ಮಾಡಿದ್ರು ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಯಾವಾಗಲೂ ನಂದು ಇದ್ದಿದ್ದೆ. ಅದನ್ನು ಅದರಲ್ಲಿ ಯಾವುದೇ ಕಾರಣಕ್ಕೂ ಒಂದು ಪರ್ಸೆಂಟು ಕಾಂಪ್ರಮೈಸ್ ಆಗಲ್ಲ. ಸೊ ಚೆನ್ನಾಗಿ ಮಾಡಬೇಕು, ನಾವು ಮಾಡೋ ಕೆಲಸ ಜನ ಮೆಚ್ಚಬೇಕು. ಜನ ಮೆಚ್ಚಲಿಲ್ಲ ಅಂದರೆ ಆ ಕೆಲಸ, ಆ ಎಫರ್ಟು ವೇಸ್ಟ್ ಆದಂಗೆ ಏನೋ ಒಂದು ಫೀಲಿಂಗ್. ಅಂದರೆ ವೇಸ್ಟ್ ಆಗುತ್ತೆ ಅಂದರೆ ಆ ಎಫರ್ಟ್ ಅದೊಂದು ಪ್ರಯತ್ನ ಹೋಗುತ್ತೆ. ಅಂದರೆ ಪ್ರಯತ್ನಗಳು ಸೋಲುತ್ತೆ, ಅದು ಪ್ರಯತ್ನ ಪಡೆದ್ರಲ್ಲಿ ನಾವು ಸೋಲಬಾರ್ದು ಅನ್ನೋ ನಂಬಿಕೆ ಕೂಡ. ಆ್ಯಂಡ್ ಇನ್ನು ಇನ್ನೂ ಬೆಟರ್ ಆಗ್ತಾ ಹೋಗ್ತೀವಲ್ಲ, ಸೋತ್ರೆ ಒಂದು ಪಾಠ, ಗೆದ್ದರೆ ಇನ್ನೊಂದು ಹೊಸ ನಿರೀಕ್ಷೆ. So it's all in life. Whenever you are on to something, deliver your best. ಹಾಗೆ ಆ ಕ್ವೆಸ್ಟಲ್ಲಿದ್ದಾಗ ತಲ್ಲಿ ಈ ಲೀಡ್ ರೋಲ್ಗಳು ಅಂತ ಯಾವಾಗ ನನ್ನ ಜರ್ನಿ ಶುರು ಆಯಿತು, ಅದರಲ್ಲಿ ಒಳ್ಳೊಳ್ಳೆ ಕತೆಗಳನ್ನ ಹೇಳಬೇಕು, ಒಳ್ಳೆ ಪಾತ್ರಗಳು ಮಾಡಬೇಕು ಅಂತ ಹುಡುಕಾಟದಲ್ಲಿದ್ದಾಗ ಸಿಕ್ಕಂಥ ಅದ್ಭುತವಾದ ಒಂದು ಕತೆ ಲವ್ಲಿ. ಆ್ಯಂಡ್ ಇದಕ್ಕೆ ಮುಂಚೆನೂ ಒಂದಷ್ಟು ಸಿನಿಮಾ ಮಾಡಿದ್ದೀನಿ, ಮುಂದೆನೂ ಒಂದಷ್ಟು ಸಿನಿಮಾಗಳು ಮಾಡ್ತಾ ಇದ್ದೀನಿ, ಶೂಟಿಂಗ್ಗಳು ನಡೀತಾ ಇದೆ. ಬಟ್ ನನ್ನ ಲೈಫಿನ ಒಂದು ಮೂರು ವರ್ಷನ ಡೆಡಿಕೇಟೆಡ್ ಆಗಿ ಮೀಸಲಿಡೋಕ್ಕೆ ನನಗೆ ಸ್ಫೂರ್ತಿ ಕೊಟ್ಟಂಥ ಸ್ಕ್ರಿಪ್ಟ್ ಇದು. ಅಷ್ಟು ಆಳವಾಗಿ, ಅಷ್ಟು ಗಾಢವಾಗಿ, ಅಷ್ಟು ಎಲ್ಲ ರೀತಿಯಲ್ಲೂ, ಎಲ್ಲ ಫೇಸಲ್ಲೂ, ಎಲ್ಲ ಸ್ಟೇಜಲ್ಲೂ ಎಂಟರ್ಟೈನ್ ಮಾಡ್ತಕ್ಕಂಥ, ಎಂಗೇಜ್ ಮಾಡ್ತಕ್ಕಂಥ ಒಂದು ಸ್ಕ್ರಿಪ್ಟು, ಅಷ್ಟೇ ಅದ್ಭುತವಾದ ಒಂದು ಟ್ಯಾಲೆಂಟೆಡ್ ಟೀಮ್, ಪ್ಯಾಷನೇಟ್ ಟೀಮ್, ಎಲ್ಲನೂ ಎಲ್ಲನೂ ಈ ಅದು ಸ್ಕ್ರಿಪ್ಟ್ಗೇನೋ ಒಂದು ಶಕ್ತಿ ಇದೆ ಅನಿಸುತ್ತೆ ನನಗೆ. ಯಾಕಂದರೆ ಎಲ್ಲನೂ ತನಗೆ ಬೇಕಿದ್ದನ್ನೆಲ್ಲ ತಾನು ಎಳ್ಕೊಂಡು ಕೂಡಿಸ್ಕೊಂಡು ತಾನೇ ಒಂದು ಒಂದು ಶೇಪ್ ತೊಗೊಂಡಿದೆ. ಈಗ ತುಂಬಾ ಒಳ್ಳೆ ವ್ಯಾಲ್ಯೂಸ್ ಇರ್ತಕ್ಕಂಥ, ಅಫ್ಕೋರ್ಸ್ ನೀವು ಹೇಳ್ದಂಗೆ ಲವ್ಲಿ ಅಂದರೆ ಲವ್ ಆ್ಯಂಗಲ್ ಇದೆ, ನಟೋರಿಯಸ್ ಆಗಿ ಒಂದು ಕ್ರೈಮ್ ಆ್ಯಂಗಲ್ ಇದೆ, ಸೊ ಒಂದು ಮಾಫಿಯಾ, ಈ ಥರ ಹಲವಾರು ಜಾಡಲ್ಲಿ ಹಲವಾರು ಫೇಸಸ್ಸಲ್ಲಿ ಈ ಸ್ಕ್ರಿಪ್ಟು ರನ್ ರನ್ ಆಗ್ತಾ ಇರುತ್ತೆ. ಬಟ್ ಎಲ್ಲದರ ಮೂಲ ಒಂದು beautiful emotion and beautiful intention. So ಆ ಒಂದು ಒಳ್ಳೆ ಉದ್ದೇಶದ ಸುತ್ತ ನಡೀತಕ್ಕಂಥ ಈ ಒಂದು ಕಥೆ, ಇದನ್ನು ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದು ಏನು ಕೇಳಿದ್ರೆ ಅಂದ್ಕೊಳ್ಳೋಣ ಮಾಡೋಣ ಅನ್ನೋದೇ ನನ್ನ ಉದ್ದೇಶ ಆಯಿತು ಕತೆ ಕೇಳಿದ್ಮೇಲೆ. ಇಡೀ ತಂಡದವರು ಅದೇ ರೀತಿ ಕೆಲಸ ಮಾಡಿದ್ದಾರೆ. ನಮ್ಮ ಪ್ರತಿಯೊಬ್ಬ ಆರ್ಟಿಸ್ಟ್ಗಳು, ಪ್ರತಿಯೊಬ್ಬ technician and the production house, ಎಲ್ಲರೂ ತುಂಬಾ ಅಂದರೆ ದೊಡ್ಡ, ಅಫ್ಕೋರ್ಸ್ ಇದು ದೊಡ್ಡ ಬಡ್ಜೆಟ್ ಸಿನಿಮಾ, ತುಂಬ ದೊಡ್ಡ ಸ್ಕೇಲಿನ ಸಿನಿಮಾ. ಒಬ್ಬ ಹೊಸ ಹುಡುಗ ಡೆಬ್ಯೂಟ್ ಡೆಬ್ಯೂ ಡೈರೆಕ್ಷನ್ ಮಾಡ್ತಿದ್ದಾನೆ, ಅವನನ್ನು ನಂಬಿ ಇಷ್ಟು ದುಡ್ಡು ಹಾಕ್ಬೋದಾ ಅಂತ ಮೂಗು ಮುರಿಯೋರು ಜಾಸ್ತಿ. ಬಟ್ ನಮ್ಮ ಪ್ರೊಡ್ಯೂಸರು ಹೊಸಬ ಹಳಬ ಹಳಬರು ಮಾಡೋ ಸಿನಿಮಾನೂ ಸೋಲುತ್ತೆ, ಹೊಸರು ಮಾಡೋ ಸಿನಿಮಾನೂ ಗೆಲ್ಲುತ್ತೆ. ಅವ್ನು ಎಷ್ಟು ಎಕ್ಸ್ಪೀರಿಯನ್ಸ್ ಅಥವಾ ಎಷ್ಟು ಸಿನಿಮಾಗಳು ಮಾಡಿದಾನೆ ಅನ್ನೋದ್ರಿಂದ ಅಳಿಯೋದಲ್ಲ, ಸ್ಕ್ರಿಪ್ಟ್ ಅವ್ನು ಬರೆದಿರೋ ಕಥೆ ಆ್ಯಂಡ್ ಅವ್ನಿಗಿರೋ ನಾಲೆಡ್ಜ್, ಅದ್ರ ಮೇಲೆ ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತ ತುಂಬಾ ಪ್ಯಾಷನೇಟಾಗಿ ಸಿನಿಮಾಗೆ ಬೇಕಿರೋದೆಲ್ಲ ಕೊಟ್ಟಿದ್ದಾರೆ. ಒಂದಷ್ಟು ನೈಜ ಘಟನೆಗಳನ್ನ ಸು ಸುತ್ತ ಕಟ್ಟಿರ್ತಕ್ಕಂಥ ಈ ಕಥೆ. ಕೆಲವೊಂದು ಎಪಿಸೋಡು ಲಂಡನಲ್ಲಿ ನಡೀತಕ್ಕಂಥದ್ದು ಅಲ್ಲೇ ಶೂಟ್ ಮಾಡಿದ್ದೀವಿ, ಕೆಲವೊಂದಷ್ಟು ಬೆಂಗಳೂರು ಮಂಗಳೂರಲ್ಲಿ ನಡೀತಕ್ಕಂಥದ್ದು ಅಲ್ಲಲ್ಲಿ ಅಲ್ಲಲ್ಲೇ ಶೂಟ್ ಮಾಡಿದ್ದೀವಿ. ಆ್ಯಂಡ್ ಹಲವಾರು ಘಟನೆಗಳು ಅಥವಾ ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಮುತ್ತ ನಡೆದಂಥ, ನಾವು ಕೇಳಿದಂಥ ಘಟನೆಗಳನ್ನ ಒಂದು ಸಿನಿಮ್ಯಾಟಿಕ್ ಫ್ಲೇವರ್ನಲ್ಲಿ ಸೇರಿಸಿ ಮೂಡಿರತಕ್ಕಂಥ ಈ ಒಂದು ಸಿನಿಮಾ ತುಂಬ ಕಾಡುತ್ತೆ. ಸಿನಿಮಾ ಅದೇ ಈಗ ಈಗ ಇದಕ್ಕೆ ಮುಂಚೆ ಲವ್ಲಿ ಟೈಟಲ್ ಟ್ರ್ಯಾಕ್ ಬಂದಿತ್ತು. ಟೈಟಲ್ ರಿಜಿಸ್ಟರ್ ಮಾಡಿ ಒಂದು ಅದರಲ್ಲಿ ಒಂದು ಲವ್ ಟ್ರ್ಯಾಕು, ಅಂದರೆ ಹುಡುಗಿ ಆ ಹುಡುಗನ ಹಿಂದೆ ಬೀಳ್ತಾಳೆ ನನ್ನ ರಿಜಿಸ್ಟರ್ ಮಾಡಿದ್ವಿ. ಈಗ ಬಯಸಿ ಬಯಸಿ ಮೂಲಕ ಇನ್ನೊಂದು ಫೇಸ್ ಅನ್ವೀಲ್ ಆಗಿದೆ. ನೆಕ್ಸ್ಟ್ ಒಂದು ಸಾಂಗ್ ಬರುತ್ತೆ, ಅದರಲ್ಲಿ ಲವ್ಲಿಯ ಇನ್ನೊಂದು ಆ್ಯಂಗಲ್ ಗೊತ್ತಾಗುತ್ತೆ. ಬರೋ ಒಂದೊಂದು ಕಂಟೆಂಟಲ್ಲೂ ಲವ್ಲಿ ಸಿನಿಮಾ ತಂತಾನು ತೆರ್ಕೊಳ್ತಾ ಹೋಗುತ್ತೆ. You will know more and more about Lovely. ಅಂದರೆ ಎಷ್ಟು ವಿಷಯ ಇದೆ ಸಿನಿಮಾದಲ್ಲಿ ಮಾತಾಡೋಕ್ಕೆ ಅಂದರೆ ಎಲ್ಲಿ ಸಿನಿಮಾ ಕತೆ ಬಿಟ್ಕೊಟ್ಬಿಡ್ತೀವೋ ಅನ್ನೋ ಒಂದು ಆ ಒಂದು ಕಾರಣಕ್ಕೋಸ್ಕರ ಮಾತಾಡೋದು ಆದಷ್ಟು ತಡ್ಕೋಬೇಕು. ಅಷ್ಟಂದರೆ ಎಕ್ಸೈಟ್ಮೆಂಟು ಈ ಸ್ಕ್ರಿಪ್ಟ್ ಅಂದರೆ, ಈ ಸಿನಿಮಾ ಅಂದರೆ ಅಷ್ಟು ಚೆನ್ನಾಗಿ ಇದೆ, ಮೂಡ್ ಬಂದಿದೆ ಕೂಡ. ಎಲ್ಲರ ಪರ್ಫಾರ್ಮೆನ್ಸು, ಎಲ್ಲರ ಕೆಲಸ ಎದ್ದು ಕಾಣುತ್ತೆ ಸಿನಿಮಾದಲ್ಲಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.